ನಮ್ಮ ಹಿಸ್ಟ್ರಿಯಲ್ಲೇ one of the highest drug seizures in you can say any district in Karnataka. ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ we have seized. ಎಂಟುನೂರ ಆರು gram M D M A ನಾವು ಸೀಸ್ ಮಾಡಿದ್ದು. ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು ಐವತ್ತು ಲಕ್ಷ ವ್ಯಾಲ್ಯೂ ಇದೆ. ಈ ಒಂದು ಆ, ಉತ್ತಮ ಕಾರ್ಯಕ್ಕೆ ನಾವು ಜಿಲ್ಲಾ ಪೊಲೀಸ್ ವತಿಯಿಂದ ಸೆನ್ ಠಾಣಾ ವ್ಯಾಪ್ತಿಯಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಇನ್ಸ್ಪೆಕ್ಟರ್ ಡಿ ಎಸ್ ಪಿ ಅವರಿಗೆಲ್ಲ ಒಂದು ಹತ್ತು ಸಾವಿರ ನಗದು ಬಹುಮಾನವನ್ನು ನಾವು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಆ, ನಮ್ಮ ಹಿಸ್ಟ್ರಿಯಲ್ಲೇ one of the highest drug seizures in you can say any district in Karnataka. Generally ನಾವು ಈ ಮಾತ್ರದನ್ನು ಸಿಟಿಗಳಲ್ಲಿ ನೋಡ್ತೀವಿ. ಬೆಂಗಳೂರು ಸಿಟಿ ಆಗಿರ್ಬೋದು, ಇಲ್ಲ ಮಂಗಳೂರು ಸಿಟಿ ಆಗಿರ್ಬೋದು, ಎರಡೇ ಜಾಗದಲ್ಲಿ ನಾವು ಈ ಮಾತ್ರದಲ್ಲಿ ಆ, ನೋಡೋದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಆ ಆ ಒಂದು ಆ, ಆ- ಆ ಅಷ್ಟು ಕ್ವಾಂಟಿಟಿನ ನಾವು ನಮ್ಮ ಕೋಲಾರ ಜಿಲ್ಲೆಯಲ್ಲೇ we have seized. ನಮ್ಮ ಹೋರಾಟ ಅಗೇನ್ಸ್ಟ್ ಡ್ರಗ್ಸ್ ಏನು ನಾವು ಮೊದಲಿಂದನೂ ಹೇಳ್ಕೊಳ್ತಾ ಬಂದಿದ್ದೀವಿ, ಅದನ್ನು ಈ ಒಂದು ವಿಚಾರವಾಗಿ ನಿಮಗೆ ನಾನು ಈ- ಈ ಕೇಸ್ ಮುಖಾಂತರ ನಾವು ಮಾಡ್ತಿರೋ ಕೆಲಸದ ಬಗ್ಗೆ ನಿಮಗೆ ತಿಳುವಳಿಕೆಯನ್ನು ನೀಡೋಣ ಅಥವಾ ನಿಮಗೆ ತಿಳ್ ತಿಳಿಸೋಣ ಅಂತ ಈ ನಾವು ನಿಮ್ಮನ್ನೆಲ್ಲ ಇಲ್ಲಿಗೆ ಕರೆದಿದ್ದೀನಿ. ಆ, ಈ ಒಂದು ಕೇಸಲ್ಲಿ ಸುಮಾರು ಎಂಟುನೂರು ಆರು gram M D M A. ನಾವು ಕೋಲಾರಲ್ಲಿ ಹಲವಾರು ಬಾರಿ ನಾವೆಲ್ಲರಿಗೂ ಕೇಳಿದಾಗ ಆ, ಕೇವಲ ಗಾಂಜಾ ಅಲ್ಲದೆ ಇತರ ಡ್ರಗ್ಸ್ಗಳ ಬಗ್ಗೆನೂ ನಮಗೆ ಗ್ರೌಂಡಲ್ಲಿ ಒಂದು ಸ್ವಲ್ಪ ಇನ್ಫಾರ್ಮೇಷನನ್ನು ಸಿಗ್ತಾ ಇತ್ತು. ನೀವುಗಳೂ ಬಂದು ನಮಗೆ ಅವಾಗವಾಗ ಅದ್ರ ಬಗ್ಗೆ ಹೇಳ್ತಾ ಇದ್ವಿ. ಆ ಜಾಲವನ್ನೇ ನಾವು ಭೇದಿಸುತ್ತಾ ಹೋದಾಗ ಹೋದ ತಿಂಗಳು ನಾವು ಒಂದು ಐವತ್ತು ಗ್ರಾಮ್ ಸೀಜರ್ನ ಗಲ್ಪೇಟೆ ಸ್ಟೇಷನ್ ಲಿಮಿಟ್ಸಲ್ಲಿ ಮಾಡಿದ್ವಿ. ಆ, ಶಿವು ಅನ್ನೋ ಒಬ್ಬ ಆರೋಪಿಯನ್ನು ನಾವು ಅಲ್ಲಿ ಪಿಕಪ್ ಮಾಡಿದ್ವಿ. ಈ ತಿಂಗಳು ನಾವು ಈ ಒಬ್ಬ ಮೊಹಮ್ಮದ್ ಅಲ್ಲ ಸೈಯದ್ ಫಕ್ರಾನ್ ಅನ್ನೋ ಒಬ್ಬ ವ್ಯಕ್ತಿಯನ್ನು, ಇವನು ಮೂಲತಃ ಬಂದ್ಬಿಟ್ಟು ಕೆ ಜಿ ಹಳ್ಳಿಯವನು, ವಾಸ ಸೋಲದೇವನಹಳ್ಳಿಯಲ್ಲಿ ಲಿಮಿಟ್ಸು. ಸೊ ಇವರನ್ನು ನಾವು ಇಲ್ಲಿ ಅಪ್ರಿಹೆಂಡ್ ಮಾಡಿದ್ದೀವಿ. ಅವನು ಮೇಯ್ನು ಈ ಬೇರೆ ಒಬ್ಬ ಇತರೆ ರಾಷ್ಟ್ರದ ಆ, ವ್ಯಕ್ತಿಯಿಂದ ಆ, ಈ ಮಾದಕ ವಸ್ತುವನ್ನು ತಗೊಂಡು, ಕಡಿಮೆ ರೇಟಿಗೆ ತಗೊಂಡು, ಮತ್ತು ಇಲ್ಲಿ ಸಣ್ಣ ಸಣ್ಣ ಪ್ಯಾಕೆಟ್ನ ಮಾಡಿ ಅವನು ಇದನ್ನು ಮಾರೋದಕ್ಕೆ ಬರ್ತಾ ಇದ್ದ. ಇದು ಇಲ್ಲಿ ಈ ಒಂದು ಆಪರೇಷನನ್ನು ನಾವು ಆ, ನಮ್ಮ ಸೈಬರ್ ಕ್ರೈಮ್ ಮತ್ತು ನಾರ್ಕೋಟಿಕ್ಸ್ ವಿಂಗ್ ಕಡೆಯಿಂದನೇ ಆ, ಒಂದು ಪ್ಲ್ಯಾನನ್ನು ಮಾಡಿ ಫಾಲೋ ಅಪ್ ಮಾಡಿಸಿ ಇದನ್ನು ಈ ಒಂದು ಪ್ರಕರಣವನ್ನು ಭೇದಿಸಿದ್ದೀವಿ. ಆ, ಸದ್ಯಕ್ಕೆ ನಾವು ಅವನು ಸೈಯದ್ ಫುಕ್ರಾನನ್ನು ಅರೆಸ್ಟ್ ಮಾಡಿದ್ದೀವಿ. ಇದರಲ್ಲೇ ಮತ್ತೆ ಇನ್ನೂ ಯಾರು ಮೇನ್ ಕಿಂಗ್ ಪಿನ್ಗಳಿದ್ದಾರೆ, ಅವ್ರಿಗೂ ಕೂಡ ನಾವು ಒಂದು ಜಾಲವನ್ನು ಬೀಸಿದ್ದೀವಿ. ಆದಷ್ಟು ಬೇಗ ಅವ್ರನ್ನೂ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಎಂಟುನೂರು ಗ್ರಾಮ್ ಎಂಟುನೂರ ಆರು gram M D M A ನಾವು ಸೀಸ್ ಮಾಡಿದ್ದು. ಇದರ ವ್ಯಾಲ್ಯೂ ಬಂದ್ಬಿಟ್ಟು ಸುಮಾರು ಐವತ್ತು ಲಕ್ಷ ವ್ಯಾಲ್ಯೂ ಇದೆ. ಆಮೇಲೆ ಇದ್ರ ಜೊತೆಗೆ ಅವನು ಯಾವುದು ಬೈಕಲ್ಲಿ ಬಂದು ಆ, ಮಾಡ್ತಾ ಇದ್ದ, ಅದನ್ನು ಕೂಡ ನಾವು ಒಂದು ಕೆ ಟಿ ಎಮ್ ಬೈಕನ್ನು ಇದು ಮಾಡ್ಕೊಂಡಿದ್ದೀವಿ, ಸೀಸ್ ಮಾಡಿದ್ದೀವಿ. ಇಲ್ಲಿ ನಾವು ನೋಡ್ಕೋಬೇಕಾಗಿರೋದಂದರೆ ಮೇಯ್ನ್ ಕಾಲೇಜ್ ಏರಿಯಾ ಮತ್ತು ಕೈಗಾರಿಕಾ ಏರಿಯಾಗಳಲ್ಲಿ ಇವನು ಇದನ್ನು ಕೊಡ್ತಾ ಇದ್ದ ಅಂತ ಅವನು ಅವನು ಮೇನ್ಲಿ ಹೇಳ್ತಾನೆ. ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಕಾಲೇಜ್ ಏರಿಯಾಗಳಲ್ಲಿ ಕೊಡ್ತಾ ಇದ್ದ ಅಂತ. ಆ, ಅದನ್ನೇ ನಾವು ಒಂದು ಇನ್ಫಾರ್ಮೇಷನ್ ಮೇಲೇ ನಾವು ಈ ಒಂದು ಆ್ಯಕ್ಟಿವ್ ಆಗಿ ಫಾಲೋ ಅಪ್ ಮಾಡಿ ಆ, ಸದ್ಯಕ್ಕೆ we were able to apprehend. So ಇದು ನಮ್ಮ ಕೋಲಾರ ಜಿಲ್ಲೆಯಲ್ಲೇ one of the highest seizures of synthetic drugs. So ನಾವು ಸಾರ್ವಜನಿಕರಲ್ಲೂ ಮನವಿ ಮಾಡ್ಕೊಳೋದೇನು ಅಂದರೆ, ನೀವು ಕೇವಲ ಎಲ್ಲರೂ ಬರೀ ಗಾಂಜಾ ಗಾಂಜಾ ಅಂತ ಒಂದು ವಿಚಾರವಾಗಿ ನಾವು ಆ, ನಮ್ಮ ಆ, ಏನು ಎಫರ್ಟ್ಸನ್ನು ಹಾಕ್ತಾ ಇದ್ದರೆ, ನೀವು ಈ ಒಂದು ನೋಡೋದಕ್ಕೆ ಒಂದು ಕೇವಲ ಒಂದು ಟ್ಯಾಬ್ಲೆಟ್ ಥರ ಇರುತ್ತೆ. ಸೊ ನಿಮಗೆ ಗೊತ್ತೂ ಆಗೋದಿಲ್ಲ. ಏನು ತಲೆನೋವು ಮಾತ್ರೆ ಅಂತ ಅವ್ರ ಮನೆಯಲ್ಲಿ ಹೇಳ್ಬಿಟ್ಟು ಮಕ್ಕಳು ತೊಗೊತಿರ್ಬೋದು. ಸೊ ದಯವಿಟ್ಟು ಎಲ್ಲರೂ ಕೂಡ ಪೋಷಕರಲ್ಲಿ ನನ್ನ ವಿನಂತಿ, ನಿಮ್ಮ ಮಕ್ಕಳು ಏನನ್ನ ತೊಗೊತಾ ಇದ್ದಾರೆ, ಏನು ತೊಗೊತಾ ಇಲ್ಲ ಅನ್ನೋದನ್ನು ನೀವು ವಾಚ್ ಮಾಡ್ತಾ ಇರಿ. ಆ್ಯಂಡ್ ಆ ಥರ ಏನಾದರೂ ಕಂಡು ಬಂದರೆ ದಯವಿಟ್ಟು ಆ, ನಮ್ಮ ಏನು ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಿದೆ ಅಲ್ಲಿಗೆ ಅಪ್ರೋಚ್ ಆಗಿ. ಆ, ಆಮೇಲೆ ಅವ್ರ ಮಾಹಿತಿಯನ್ನು ನಮಗೆ ಕೊಟ್ಟರೆ ನಾವು ಆ, ಅವರಿಗೆ ಯಾರು ಇದನ್ನು ಪೆಡ್ಲರ್ಸು ಇನ್ವಾಲ್ವ್ ಆಗಿದ್ರು ಅವ್ರ ಮೇಲೆ ನಾವು ಆ್ಯಕ್ಷನನ್ನು ತೊಗೊತೀವಿ. ಈ ಒಂದು ಆ, ಉತ್ತಮ ಕಾರ್ಯಕ್ಕೆ ನಾವು ಜಿಲ್ಲಾ ಪೊಲೀಸ್ ವತಿಯಿಂದ ಆ, ಸೆನ್ ಠಾಣಾ ವ್ಯಾಪ್ತಿಯಲ್ಲಿ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಇನ್ಸ್ಪೆಕ್ಟರ್, ಡಿ ಎಸ್ ಪಿ ಅವರಿಗೆಲ್ಲ ಒಂದು ಹತ್ತು ಸಾವಿರ ನಗದು ಬಹುಮಾನವನ್ನು ನಾವು ನಮ್ಮ ಕಡೆಯಿಂದ ಕೊಡ್ತಾ ಇದ್ದೀವಿ. ಸೊ ಇದು ಬರುವ ದಿನಗಳಲ್ಲಿ ಇನ್ನೂ ಆ, ಹೆಚ್ಚು ಈ ಥರ ಕೇಸಸನ್ನು ನಾವು ಭೇದಿಸಬೇಕು ಅನ್ನೋದೇ ನಮ್ಮ ಆ, ಒಂದು ಧ್ಯೇಯ ಆಗಿದೆ. ಕನ್ಸ್ಯೂಮರ್ಸ್ ಬಗ್ಗೆ ನಾವು ಆ್ಯಕ್ಚುಲಿ ಇದನ್ನು ಫಾಲೋ ಅಪ್ ಮಾಡಿದ್ದು ಹಿಂದಿನ ಒಬ್ಬ ಯಾರು ಆ, ಅಕ್ಯೂಸ್ಡ್ ಇದ್ದ, ಅವನ ಕಡೆಯಿಂದ ಇದನ್ನು ಫಾಲೋ ಅಪ್ ಮಾಡಿದ್ದು. ನಾವು ಕನ್ಸ್ಯೂಮರ್ ಕಡೆಯಿಂದ ಇದನ್ನು ಹುಡುಕಿದ್ದಲ್ಲ ಇದು. So there are two ways of following up, one peddler to peddler, consumer to peddler. So ನಮಗೆ ನಾವು ಇದನ್ನು ಫಾಲೋ ಮಾಡಿದ್ದು ಕನ್ಸ್ಯೂಮರ್ ಟು ಪೆಡ್ಲರ್ ಅಲ್ಲ, peddler to peddler follow up ಮಾಡಿದ್ದು. As of now we have not yet gotten any details about consumers. ಅವನ ಅವರು they are all very tech savvy. So ಅವರು ವೆರಿ ಸಮರ್ಪಕವಾಗಿ ಫೋನನ್ನು ಯಾವ ರೀತಿ ಬಳಸಬೇಕು, ಯಾವ ಆ್ಯಪನ್ನು ಬಳಸಬೇಕು, ಅದೆಲ್ಲ ಆಟೋ ಡಿಲೀಟ್ ಆಗಂಗೆ ಅವ್ರು ಇಟ್ಕೊಂಡಿದ್ದಾರೆ. ಆದರೂ ಕೂಡ ನಮ್ಮ ಪ್ರಯತ್ನ ಅದರಲ್ಲಿ ನಾವು ಪಡ್ತಾ ಇದ್ದೀವಿ ಬರೋ ಡೇಸಲ್ಲಿ. ಇಲ್ಲ, not yet. So ಇಲ್ಲಿ ನಮಗೆ ಇಂಟ್ಯಾಕ್ಟ್ ಅದು ಫುಲ್ ಸಿಕ್ಕಿದೆ. ಸೊ ಸಣ್ಣ ಪ್ಯಾಕೆಟಲ್ಲಿ ಸಿಕ್ಕಾಗ ಆವಾಗ ಮಾರಾಟಕ್ಕೆ ರೆಡಿ ಆಗ್ತಾ ಇತ್ತು ಅಂತ ನಾವು ಅನ್ಕೋಬೋದು. ಇದು ಇಂಟ್ಯಾಕ್ಟ್ ಸಿಕ್ಕಿದೆ, ಏಯ್ಟ್ ಹಂಡ್ರೆಡ್ ಗ್ರಾಮ್ಸು ಒಂದು ದೊಡ್ಡ ಬಲ್ಕಲ್ಲಿ ಸಿಕ್ಕಿರೋದ್ರಿಂದ ಅದು ಮಾರಾಟಕ್ಕೆ ಏನು ಇನ್ನೂ ಪ್ಲ್ಯಾನ್ ಮಾಡಿರಲಿಲ್ಲ ಅದನ್ನು. ಸೊ ಅದನ್ನ ಏನು ಮಾಡ್ತಾರೆ, they split it into around eight hundred packets ಆಗಿ ಅವರು ಸ್ಪ್ಲಿಟ್ ಮಾಡ್ತಾರೆ ಅದನ್ನ. ಆ ಏಯ್ಟ್ ಹಂಡ್ರೆಡ್ ಪ್ಯಾಕೆಟ್ಸ್ನ ಅವರು ಒಂದು ಆರು ಏಳು ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು ಅಲ್ಲಿ ಅದನ್ನು ಅಲ್ಲಿಂದ ಮುಂದೆ ಹೋಗೋ ವ್ಯವಸ್ಥೆ ಆಗುತ್ತೆ. ಅದು ನಾವು ನೈಜೀರಿಯಾ ಕಂಟ್ರಿ ಅಂತ as of now we are doubtful, but again once once we get him only then it is established. ಇಲ್ಲಿ that that angle also we are looking at. ನಾವು ಫಸ್ಟು ಇವಾಗ ಅವರು ಸ್ಟೂಡೆಂಟ್ಸ್ದು ಅವರು they are all using WhatsApp only, they are not using some special apps. ಯಾರು ಯಾರು ಏನೇ ಯೂಸ್ ಮಾಡ್ತಾಯಿದ್ರು ಅವರೆಲ್ಲ ವಾಟ್ಸಾಪಲ್ಲೇ ಆಟೋ ಟೈಮರ್ನ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರನೇ we are as of now we have not been able to get any information. ಅದನ್ನು ನಾವು ಎಫ್ ಎಸ್ ಎಲ್ಗೆ ಫೋನನ್ನು ಕಳಿಸ್ಕೊಟ್ಟಿದ್ದೀವಿ. ಅಲ್ಲಿಂದ ಬಂದಾಗ ನಮಗೆ ಇನ್ನೂ ಹೆಚ್ಚು ಮಾಹಿತಿ ಏನಾದ್ರು ಸಿಗ್ಬೋದು. ಒಂದು ಒಂದು ಮೊಬೈಲು, ಒಂದು ಗಾಡಿ ಮತ್ತು eight hundred grams M D M ಎನ ನಾವು ಸೀಸ್ ಮಾಡಿದ್ವಿ. ಈ ಲೋಕಲಲ್ಲಿ ಯಾರ್ದು ನೆಂಟಿಲ್ಲ ಅವನಿಗೆ. ಲೋಕಲಲ್ಲಿ ಅಬ್ಸಲ್ಯೂಟ್ಲಿ ಝೀರೋ ಲಿಂಕ್. ನಾವು ಏನು ಅಂದ್ಕೊಂಡ್ವಿ, ಇಲ್ಲಿ ಯಾರು ಮತ್ತೆ ಸಹ ಪೆಡ್ಲರ್ಗೆ ಏನಾದ್ರು ಕೊಡ್ತಾರಾ ಅಂತ ನಾವು ಅಂದ್ಕೊಂಡಿದ್ರೆ ಇಲ್ಲ, ಅವರು ಡೈರೆಕ್ಟಾಗಿ ಡೀಲ್ ಮಾಡ್ತಾ ಇದ್ದಾರೆ. ಅವರು ಬೆಂಗಳೂರಿಂದ ಬರ್ತಾರೆ, ಇಲ್ಲಿ ಇಟ್ಬಿಟ್ಟು ಹೋಗ್ಬಿಡ್ತಾರೆ ಅವರು. So they don't have any links to local. ಲೋಕಲಲ್ಲಿ ಈ M D M A peddlers ಯಾರು ಸದ್ಯಕ್ಕೆ ಇವನ್ ಕಡೆಯಿಂದ ನಮಗೆ ಯಾರು ಗೊತ್ತಾಗಿಲ್ಲ. ಬಟ್ ಆ ಆ್ಯಂಗಲನ್ನು ನಾವು ಚೆಕ್ ಮಾಡ್ತಾ ಇದ್ವಿ. ಇಲ್ಲ, ಆ್ಯಸ್ ಆಫ್ now nothing. ಅದೆಲ್ಲ ನಮಗೆ ಮೇ ಬಿ ಫೋನ್ ಎಕ್ಸ್ಟ್ರಾಕ್ಷನ್ ಮಾಡಾದ್ಮೇಲೆ ನಮ್ಗೆ ಏನಾದ್ರು ಡೀಟೇಲ್ಸ್ ಸಿಕ್ಕರೆ ಅದನ್ನು ಫಾಲೋ ಅಪ್ ಮಾಡಬೇಕಾಗುತ್ತೆ.